ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಅರವಿನ ಸ್ಕೂಲ್ಗೆ ರೆಡಿ ಮಾಡಿ, ಸೊ ಅವನ್ನ ಕಳಿಸಿ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಇವತ್ತು ಮೆಹಂದಿ ಹೇರ್ ಪ್ಯಾಕ್ ಮಾಡ್ಕೊಳ್ಳೋದಿತ್ತು. ಸೊ ಫಸ್ಟು ಅವನ್ನ ಸ್ಕೂಲಿಗೆ ಕಳಿಸ್ಬಿಡೋಣ ಅಂತಂದು ಅವ್ನು ಕಳಿಸಿದ್ಮನ ಈಗ ಹೇರ್ ಪ್ಯಾಕ್ ಎಲ್ಲ ರೆಡಿ ಮಾಡ್ಕೊಳಕಂತೀನಿ. ನಿನ್ನೆ ನೈಟ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಡಿಕಾಕ್ಷನ್ ಮತ್ತು ಮೆಹಂದಿ ಮತ್ತು ಮೆಂತೆ ಪೌಡರು ಆ್ಯಂಡ್ ನೆಲ್ಲಿಕಾಯಿ ಪೌಡರು. ಸೊ ಇದು ಮೂರು ಪೌಡರ್ನ ಹಾಕಿ ಡಿಕಾಕ್ಷನ್ ಹಾಕಿ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಸೊ ಅದಕ್ಕೆ ಈಗ ಮಾರ್ನಿಂಗ್ ಒಂದು ಸ್ವಲ್ಪ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೊಳಕ್ಕಂತೀನಿ. ಸೊ ಕೊಬ್ಬರಿ ಎಣ್ಣೆ ಹಾಕೊಳ್ಳೋದ್ರಿಂದ ನಾವು ಮೆಹಂದಿ ಏನು ಹಚ್ಕೊತೀವಲ್ಲ, ಬೇಗ ಡ್ರೈ ಆಗಂಗಿಲ್ಲ, ಚೆನ್ನಾಗಿ ಹೇರ್ಗೆ ಕಲರ್ ಎಲ್ಲ ಚೆನ್ನಾಗಿ ಆಗುತ್ತೆ ನೋಡ್ರಿ. ಸೊ ಇದಕ್ಕಿಂತ ಇನ್ನೂ ಕಲರ್ ಚೆನ್ನಾಗಿ ಆಗಬೇಕು ಅಂತಂದ್ರೆ ಬೀಟ್ರೋಟ್ ಸೊ ತುರಿದು, ಸೊ ಡಿಕಾಕ್ಷನ್ ಏನು ಕುದಿಯಕ್ಕೆ ಇಟ್ಟಿರ್ತೀವಲ್ಲ, ಸೊ ಅದ್ರಾಗ ಬೀಟ್ರೋಟ್ ತುರಿದಿರೋದನ್ನ ಹಾಕಿ ಕುದಿಸ್ಕೊಂಡು, ಸೊ ಫಿಲ್ಟರ್ ಮಾಡಿ ಅದನ್ನ ಅದ್ರ ಜ್ಯೂಸ್ ಹಾಕ್ಕೊಂಡ್ರು ಸೊ ಕಲರ್ ಬರ್ತೈತಿ. ಸೊ ಬೀಟ್ರೋಟ್ ಇರಲಿಲ್ಲ, ಹಾಕಿ ಬರೀ ಡಿಕಾಕ್ಷನ್ ಒಂದು ಹಾಕಿ ಮಿಕ್ಸ್ ಮಾಡಿ, ಸೊ ಈಗ ಹೇರ್ ಪ್ಯಾಕ್ ಮಾಡ್ಕೊಳಕಂತೀನಿ ನೋಡ್ರಿ.
ಚಲೋ ಬೇಡ ಅಮ್ಮ.
ಅಯ್ಯೋ, ಮಾಡಲೇ ಬೇಡ. ಬಗಸ್.
ಸೊ ಈಗ ನೋಡ್ರಿ, ನಮ್ಮ ಅಮ್ಮನ ಕೈಲಿ ಮೆಹಂದಿ ಹಚ್ಚಿಸ್ಕೊಳಕಂತೀನಿ ತಲೆಗೆ. ಸೊ ನೋಡ್ತಾ ಇರ್ಬೋದು, ಈಗ ಎದ್ದಿದ್ರು. ಆ್ಯಕ್ಚುಲಿ ಹಸ್ಬೆಂಡ್ಗೆ ಹೇಳಿದೆ ಹಚ್ಚೋಗ್ರಿ ಅಂತೇಳಿ. ಅವರು ಡ್ಯೂಟಿ ಟೈಮ್ ಆಗೈತಿ, ಅಮ್ಮದಳೆಲ್ಲ ಅಮ್ಮನ ಕೈಲಿ ಹಚ್ಚಿಸ್ಕೊ ಅಂತಂದ್ರು. ಸೊ ಹಾಗಾಗಿ ಅಮ್ಮನ ಕೈಲಿನ ಹಚ್ಚಿಸ್ಕೊಳಕಂತೀನಿ. ಆದಷ್ಟು ಎದ್ದ ಕೂಡಲೇ ಹಚ್ಕೋಬೇಕು ಮೆಹಂದಿ ಹೇರ್ ಪ್ಯಾಕು. ಅಂದ್ರೆ 3 ತಾಸು, ಮಿನಿಮಮ್ 3 ತಾಸರ ಬಿಡಬೇಕಲ್ಲ, ಹೇರ್ಸ್ಗೆಲ್ಲ ಕಲರ್ ಆಗಬೇಕಲ್ಲ. ಸೊ ಹಾಗಾಗಿ 3 ತಾಸರ ಬಿಡ್ಬೇಕಂದ್ರೆ ಎದ್ದ ಕೂಡಲೇ ಹಚ್ಕೊಂಡ್ರೆ ಇನ್ನೂ ಚಲೋ ನೋಡ್ರಿ. ಅಂದ್ರೆ ನಮ್ಗೆ ಟೈಮ್ ಸೇವ್ ಆಗತ್ತೆ. ಒಂದು ತಾಸು 1.5 ತಾಸು ಲೇಟ್ ಆಯ್ತು ಅಂತ ಹೇಳ್ಬೋದು.
ಮತ್ತು ಓಟು ಹಾಗೆ ಮಾಡೋದನ್ನ ಮತ್ತೆ ಉಳಿಸ್ಬೇಡ.
ಅಯ್ಯೋ, 2 ದಿನ ಆದರೂ ಆಗಕ್ಕಿಲ್ಲ.
2 ದಿನ ಅಂತ ಓಟು ಹಚ್ ಆಗುತ್ತೆ ಅಮ್ಮದ. ದಪ್ಪಗೆ ಹಚ್ ಮತ್ತ ಓಟು ಉಣ್ಬೇಕಿಲ್ಲ. ಅಮ್ಮ, ಬೆಲ್ಲದ ಚಾ ಮಾಡೈತಿ ನೋಡು. ಸಕ್ರಿ ಕಲಿಗೈತಿ, ಹಚ್ಚಿಲ್ಲ.
ಸಕ್ಕರೆ.
ಸಕ್ರೆ ಆಗೈತಿ, ಬೆಲ್ಲದ ಚಾ ಮಾಡಿ.
ಬೆಲ್ಲದ ಮಾಡಿದೆ.
ಹ್ಞೂ. ಎಲ್ಲಿ ಇಡ್ಲಿ?
ಇಲ್ಲಿ ಬಾ.
ಸಕ್ಕರೆ ತಿನ್ನೋ ಬೆಲ್ಲದ ಬೇಸಿ ಬೇಸಿ.
ಸಕ್ಕರೆ ಬೇಸಲ್ಲ, ಇದು ರುಚಿ ಆಗೈತಿ. ಹಂಗಾರೆ ಬೆಲ್ಲದ ಚಾನ ಮಾಡ್ತೀನಿ. ದಿನ ಬೆಲ್ಲದ ಚಾನ ಮಾಡ್ಲ್ಯಾ?
ಯಾವ್ದಾರ ಮಾಡಿ ಯಪ್ಪ.
ಮನ್ಯಾಗ ಈಟ ನಡೆದ್ರು ತೇಕ್ ಬರ್ತಾನೆ ಅಮ್ಮ.
ಹೆಜ್ಜೆ ಇಟ್ಟರೆ ಬೇಕು.
ಹಾ.
ನೀ ಸುಮ್ ಕುಂತ್ರ ಒಂದು ತಟ್ಟು ನಿಧಾನ ಆಗಿಂದ ಕೈ ಅಡ್ಡಾಡಿದ್ರೆ.
ಮೊದ್ಲಿಗಿಂತ ನಮ್ಮಮ್ಮ ಈಗ ಜಾಸ್ತಿ ತೇಕಕ್ಕಂತಾರ ನೋಡ್ರಿ. ನೀವು ನೋಡ್ತಿರೋಂಥ ವ್ಯೂವರ್ಸ್ ಒಬ್ರು ಕೇಳಾಕಂತಿದ್ರಿ, ನಿಮ್ಮಮ್ಮ ಯಾಕೆ ಯಪ್ಪ ಯವ್ವ ಅಂತಾರ್ರಿ ಅಕ್ಕ, ಆರಾಮಿಲ್ಲ ಏನ್ರಿ ಅಂತಂದು. ಸೊ ಅವ್ರಿಗೆ ದಮ್ಮ ಐತಿ, ದಮ್ಮ ಬಂದನ ಭಾಳ ಅಂದ್ರೆ ಭಾಳ ವರ್ಷ ಆಗೈತೆ ಬಿಡ್ರಿ. ಒಂದು 15 ವರ್ಷಕ್ಕಿಂತ ಏನೋ ಹೆಚ್ಚಾಗೈತೆ ಅಂತಂದು ಹೇಳ್ಬೋದು. ಸೊ ಹಂಗಾಗಿ ಹಾಸ್ಪಿಟಲೈಸ್ ಆಗಿದ್ರು ನೋಡ್ರಿ ಒಂದು 4 ತಿಂಗಳಿಂದ. ಸೊ ಅವಾಗಿಂದ ಇನ್ನೂ ಸ್ವಲ್ಪ ಜಾಸ್ತಿ ಆಗೈತಿ. ಸೊ ಕುಂತಾಗ ನಿಂತಾಗ ಈ ಮೊದಲ ಹಿಂಗೆ ಕುಂತ್ರ ಅಷ್ಟು ಇರ್ತಾ ಇರಲಿಲ್ಲ, ಮನ್ಯಾಗ ಈಟ ಸ್ವಲ್ಪ ಅಡ್ಡಾಡಿದ್ರೆ ಅಷ್ಟೊಂದು ಇರ್ತಿರ್ಲಿಲ್ಲ. ಸೊ ಈಗ ಎಲ್ಲಿ ಕುಂತಾರ ನಿಂತರು ಅಂದ್ರೆ ಯವ್ವ ಯಪ್ಪ ಅಂತಂದು ಹಿಂಗೆ ತೇಗ್ತಿರ್ತಾರೆ. ಸೊ ಅದಕ್ಕೆಲ್ಲ ರೀತಿನೂ ನಾವೆಲ್ಲ ತೋರಿಸೇವಿ, ಬಟ್ ದಮ್ಮಿದ್ದರೆ ಅದು ಹೋಗೋದಿಲ್ಲ ನೋಡ್ರಿ, ಒಮ್ಮೆ ಬಂತಂದ್ರೆ ಅದು ಹೋಗೋದಿಲ್ಲ ಅಂತೇನ. ನಾನು ಅದು ಅಬ್ಸರ್ವ್ ಮಾಡಕ್ಕಂತಿದ್ದೆ, ಮೊದಲು ಇಷ್ಟು ತೇಗ್ತಿದ್ದಿಲ್ಲ ನಮ್ಮಮ್ಮ, ಈಗ ಎಷ್ಟು ತೆಕ್ಕಂತಾರಲ್ಲ. ಮಲ್ಕೊಂಡಾಗ ಹಿಂಗಿರೋದಿಲ್ಲ, ಕುಂತಾಗ ಅದು ಅಷ್ಟು ಇರೋದಿಲ್ಲ. ಹಿಂಗೆ ಕುಂತು ಒಂದು ಎರಡು ಹೆಜ್ಜೆ ಇಟ್ರಂದ್ರೆ ಚಾಲು ಆಗ್ಬಿಡುತ್ತೆ ನೋಡ್ರಿ ಅವ್ರಿಗೆ. ಅದು ಆರಾಮ ಇದ್ದಿದ್ದಿಲ್ಲ, ರಕ್ತದ ಕಡಿಮೆ ಆಗಿ ಹಾಸ್ಪಿಟಲೈಸ್ ಆಗಿದ್ರಲ್ಲ, ಸೊ ಅವಾಗಿದ್ದ ಇನ್ನೂ ಜಾಸ್ತಿ ಆಗಿಬಿಟ್ಟೈತಿ. ಸೊ ಈಗ ನೋಡಿರಿ ಸೊಪ್ಪು ಸಾಂಬಾರು ಮಾಡಿದೆ. ಸೊಪ್ಪು ಸಾಂಬಾರು ಮಾಡೋಕೆ ಎಲ್ಲ ಬೇಳೆ ಎಲ್ಲ ಕುದಿಸ್ಕೊಂಡು ಒಗ್ಗರಣೆ ಹಾಕಿದೆ. ಇನ್ನು ನೆಕ್ಸ್ಟು ನಾಷ್ಟ ಮಾಡಬೇಕಲ್ಲ, ಸೊ ಅವಲಕ್ಕಿ ಮಾಡಿದ್ರಾಯ್ತು ಅಂತೇಳಿ. ಸೊ ಈಗ ಅವಲಕ್ಕಿಗೆಲ್ಲ ಉಳ್ಳಾಗಡ್ಡಿ ಟಮಟೆನೆಲ್ಲ ಹೆರ್ಚ್ಕೊಂಡು, ಸೊ ಈಗ ಅದಕ್ಕೂ ಈಗ ಒಗ್ಗರಣೆ ಹಾಕಕ್ಕಂತೀನಿ. ಸೊ ನಾನು ಇಷ್ಟು ಮಾಡೋರಾಗ ಅಮ್ಮನೂ ಜಳಕ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬಂದರು. ಬೆಳಗ್ಗೆ ಎದ್ದ ಕೂಡಲೇ ಅವ್ರಿಗೆ ಫಸ್ಟು ಬಿಸಿನೀರು ಕಾಸ್ಕೊಡ್ಬೇಕು, ನೆಕ್ಸ್ಟು ಚಹಾ. ಸೊ ಅದನ್ನ ಕುಡ್ಕೊಂಡು ಜಳಕಕ್ಕೆ ಹೋಗ್ಬಿಡ್ತಾರೆ, ಜಳಕ ಪೂಜೆ ಮಾಡಿಕೊಂಡು. ಸೊ ಈಗ ನಾಷ್ಟಕ್ಕೆ ಬಂದರು ನೋಡ್ರಿ. ಸೊ ಈಗ ಅವಲಕ್ಕಿ ಮಾಡಿ ನಾಷ್ಟ ಹಾಕಿ ಕೊಡಾಕಂತೀನಿ.
ಓ ಹೆಂಗಾಗೈತೆ ನೋಡು ಅವಲಕ್ಕಿ, ಖಾರ ಉಪ್ಪು ಆಗೈತನ ಇಲ್ಲ.
ಕಡೆ ಇಷ್ಟ.
ಅಯ್ಯೋ ಬಾ ಅದು.
ಅಯ್ಯೋ ಬೇಡವ, ಇಲ್ಲಿ ಬೀಳಪ್ಪ.
ತುಂಬಿ.
ನಿನ್ ಮ್ಯಾಗ ಹಿಡಿದು ಬಿಡ್ತೀನಿ ನೋಡಿ ನೀನು. ಹೇಳಿದ ಅವನ ಅದೇನ.
ಅಯ್ಯೋ ಶಿವ ಶಿವ.
ಹೊಟ್ಟೆ ತುಂಬಿದೆ ಅದೇ.
ಎಲ್ಲ ಹಿಡಿಯ.
ಏ, ಹೊಟ್ಟೆ ತುಂಬೈತಿ.
ಯಮ್ಮ, ಏನ್ ದಾನಿ ಹಾಕ್ಲೆ, ಚಿಪ್ಸ್ ಹಾಕ್ಲೆ, ಚಕ್ಲಿ ಹಾಕ್ಲೆ? ಇಲ್ಲ, ನಾ ಈ ಕಡೆ ತಿಂತೀನಂತ ಜಾಗ ಮಾಡಿ. ಅದನ್ನ ಜಾಕ ಮಾಡಿ ಉಣ್ಣೋಕ್ ಎತ್ತಕ್ಕಾಗತ್ತೆ. ನಿನಗೆ ಒಬ್ಬಾಕಿಗೆ ಮಾಡೀನಿ ಈಗ ನಾನು. ಅಲ್ಲಿ ಕುಂದ್ರ, ಹಾಕ್ತೀನಿ ನಾನು. ಒಂದಿಷ್ಟು ಹಾಕ್ಲೆ? ತೋ. ಒಂದಿಷ್ಟು ಹಾಕ್ತೀನಿ ಹಿಡಿ. ಇವ ನೋಡಮ್ಮ ಚಿಪ್ಸ್, ನಿನ್ನೆ ಚಿಪ್ಸ್ ಅಂದ್ರ ಅಂತಿದ್ದಿಲ್ಲ. ಇವ ನೋಡ, ಆಲೂಗಡ್ಡೆ ಚಿಪ್ಸ್ ಅಂತ.
ಸಾಕು.
ಹೆಂಗಾಗೈತೆ ಮೊಲ? ಚಲೋ ಆಗೈತಿಲ್ಲ? ಚಲೋ ಆಗಿಲ್ಲ ಹೋಲದು. ಹಾ ಯಮ್ಮ, ಚಲೋ ಆಗಿಲ್ಲ ಅಂದ್ರೆ ಚಲೋ ಆಗಿಲ್ಲ ಅಂತಂದು ಹೇಳು.
ಯಾಕ?
ನಂಗದು ಚಲೋನೇ ಆಗಿಲ್ಲ ಅದು, ನಾನೇ ಹೇಳಕತ್ತೀನಿ ನೋಡು. ಅವು ಅವಲಕ್ಕಿ ಭಾಳ ತೆಳ್ಳಗದ ಇವು, ಅದಕ್ಕೆ ಚಲೋ ಆಗಿಲ್ಲ ಅದು.
ಇದು ಭಾಳ.
ಇದ್ರ ಚೂಡ ಮಾಡೋ ಅವಲಕ್ಕಿ ಅನ್ಸತಿ ಇವು. ಅವ್ನು ತೊಗೊಂಬಂದ್ಬಿಟ್ಟ ನಾನ. ಅವಲಕ್ಕಿ ಮಾಡು, ಅವಲಕ್ಕಿ ತಂದಿಲ್ಲ, ಅದು ಸ್ವಲ್ಪ ಡಿಪ್ಪನ್ನು ಚೂಡ ಮಾಡ್ತಾರಲ್ಲ ನಮ್ಮ ಚೂಡ, ಆ ಅವಲಕ್ಕಿ ಇವು. ಇನ್ಯಾಡು ಅದಾವು. ಅರವಿಂದ್ ಸ್ಕೂಲಿಂದ ಬಂದು ತಿಂತಾನ.
ಸೊ ಇವತ್ತಂಕರ ಭಾಳ ಕ್ಲೈಂಟ್ಸ್ ಎಲ್ಲ ಫೋನ್ ಮಾಡಕ್ಕಂತಿದ್ರು ನೋಡ್ರಿ. ಇಡೀ ದಿನ ಫೋನ್ಯಾಗ ಮಾತಾಡಿದ್ರನ ಟೈಮ್ ಹೋತಂತಂದು ಹೇಳ್ಬೋದು. ಸೊ ನಾನು ಹೇರ್ ವಾಶ್ ಮಾಡ್ಕೊಂಬಂದು, ಸೊ ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ನೋಡ್ರಿ ಹಣ್ಣು ನಾಷ್ಟ ಮಾಡಕ್ಕಂತೀನಿ. ಇವತ್ತು ಅವಲಕ್ಕಿ ಮಾಡಿದ್ದೆ.
ಪಟ್ ಪಟ್ ಎಲ್ಲಿ ಹಚ್ತೀರಿ?
ಒಳಗೆ ಹಚ್ಚಿ ಬಂದೇನು ಬೈ. ಪಟ್ ಪಟ್ಟಿ ಅಂತ ಯಾಕೆ ಅಂತ ಅಂದ್ರೆ ಮೊದಲ ಪಟ್ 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 ಸಣ್ಣ TVS ಗಾಡಿ ಅದಾವಲ್ಲ, ಅವು ಭಾಳ ಇದ್ವು ಮೊದಲ.
ಪಟ್ ಪಟ್ಟಿ. ನಮ್ಮ ಅಮ್ಮನ ಭಾಷೆ ಜೀರ್ಗಂಡಿ.
ಒಂದು ಒಂದು ಗಾಡಿ ಪಟ್ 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 ಹತ್ತೈತಿ ನಮ್ಮ ಮೇನ್ ದಾರ್ಯಾಗ ಒಂದು.
ಹಾಂ,
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಮ್ಮನ ಬಾಯಾಗ ಪಕ್ಕಾ ಉತ್ತರ ಕರ್ನಾಟಕ ಶಬ್ದಗಳು ಬರ್ತಾವು.
ಅದು ಬುಲೆಟ್ ಗಾಡಿ, ಬುಲೆಟ್ ಗಾಡಿ ಅವು.
ಜೀರ್ಗಂಡಿ, ಕಾಲ್ಕುಬಸ, ಮತ್ತು ಇನ್ನೊಂದು ಏನಂತ ಈಗ ನೋಡಿ ಪಟ್ಪಟ್ಟಿ, ಬೈಕಿಗೆ ಪಟ್ಪಟ್ಟಿ ಅನ್ನಕತ್ತಾವ ನೋಡ್ರಿ.
ಹ್ಞೂ. ಅಂದ್ರೆ ಅವಾಗ ಅವು TVS ಗಾಡಿ ಇರ್ತಾವಲ್ಲ, ಅವಕ್ಕೆ ಪಟ್ ಪಟ್ಟಿನ ಅಂತಿದ್ರು ಹಳ್ಳ್ಯಾಗ.
ಹಾಂ, ಈಗ ಬೈಕ್.
ಈಗ ಬೈಕ್ ಅಂತಾರ. ಈಗ ಅದು ಪಟ್ ಪಟ್ಟಿ ಅಂತ ಯಾರು ಇಲ್ಲ, ಏ TVS ಗಾಡಿ ಅಂತಾರ ಈಗ.
ಅವಕ್ಕೆ ಹ್ಞೂ ಹ್ಞೂ ಹ್ಞೂ
TVS ಗಾಡಿ ಸ್ಕೂಟಿ ಅಂತಾರ. ಬೈಕಿಗೆ ಹೀರೋ ಹೋಂಡಾ ಗಾಡಿಗೆ ಬೈಕ್ ಅಂತಾರ.
ಹ್ಞೂ ಬುಲೆಟಿಗೆ ಬುಲೆಟ ಅಂತಾರ.
ಬುಲೆಟ್ ಗಾಡಿಗೆ ಬುಲೆಟ್ ಅಂತಾರ. ಹಿಂಗಾಗಿ ಮತ್ತು ಮೊದಲು ಅವಕ್ಕೆ ಪಟ್ ಪಟ್ಟಿ ಅಂತಿದ್ರು.
ಕಾರ್ ಗಾಡಿಗೆ ಏನಂತೀರಿ ಅಮ್ಮ?
ಕಾರ್ ಗಾಡಿ ಕಾರ್ ಗಾಡಿ ಅಂತಿದ್ರು.
ಕಾರ ಕಾರ ಜೀಪ್ ಅಂತಾರೆ.
ಆ ಜೀಪ್ ಗಾಡಿ ಜೀಪ್ ಅಂತಿದ್ರು.
ಬಂಡಿಗೆ ಬಂಡಿ ಅಂತಾರ.
ಇಲ್ಲ ಗಾಡಿ ಬಂದು ಅಲ್ಲಿ ಗಾಡಿ ಬಂದೈತೆ ಅಂತಿದ್ರು.
ಹಂಗೆ ಗಾಡಿ ಗಾಡಿ ಅಂತಾರೆ, ಹಂಗೆ ಗಾಡಿ.
ಬಸ್ಸಿಗೆ ಬಸ್, ಬಸ್ಸಿಗೆ ಬಸ್ ಅಂತಿದ್ರ.
ಇದು ಬಸ್ ಅಂತಿದ್ದಿಲ್ಲ ಅವ್ವ, ಅದಕ್ಕೇನಂತಿದ್ರು ಬೇ? ಗೌರ್ಮೆಂಟ್ ಮೋಟ್ರ ಏನಂತಿದ್ರು?
ಗೋರ್ಮೆಂಟ್ ಬಸ್ ಹತ್ತಿದ್ರ.
ಈಗ
ಅಲ್ಲ, ಈ ಯಾರ ಮನೆ ಹೋದಾವ ಈಗ ಗೌರ್ಮೆಂಟ್ ಬಸ್ ಅಷ್ಟು ಗೌರ್ಮೆಂಟ್.
ಸಿಟಿ ಬಸ್ ಅಂತಿದ್ರು.
City bus.
ಹ್ಞೂ.
ಸಿಟಿ ಬಸ್ಸು ಅಂತಾರ, ಕಾರ್ ಗಾಡಿನೂ ಅದು ಬಸ್.
ಮತ್ತು ಸ್ವೆಟ್ರಿಗೆ ಏನ ಅಂತಾಳ? ಹ್ಞೂ, ಉಣ್ಣಿ ಅಂಗಿ. ಸ್ವೆಟರಿಗೆ ಉಣ್ಣಿ ಅಂಗಿ.
ಹಿಂಗೆ ಅಂತಿದ್ರ.
ಇನ್ನೂ ಹೆಂಗೆ ಅಂತಿದ್ರು.
ನಡಿ.
ಅದು ಇಂಗ್ಲೀಷ್ ಒಳಗೆ ಸ್ವೆಟ್ರ, ಅಚ್ಚ ಕನ್ನಡದೊಳಗೆ ಉಣ್ಣಿ ಅಂಗಿ ಅಂತಾನ ಬರ್ತೈತದ.
ಹ್ಞೂ, ನೀರು ಕುಡಿದು ಬಂದೆ.
ಉಣ್ಣೆ ಉಣ್ಣೆ ಬಟ್ಟೆ.
ನಡಿ ನಡಿ.
ನಮ್ಮ ಅಮ್ಮನ ಭಾಷೆ ನೋಡ್ರಿ ಇವು.
ಹ್ಞೂ, ಆಯ್ತು.
ಹಂಗೆ ವ್ಲಾಗ್ನಾಗ ಒಂದೊಂದೊಂದು ಒಂದೊಂದು ಶಬ್ದ ಬಂದಾಗ ತೋರಿಸ್ತೀನಿ ನಿಮ್ಗೆ ವ್ಲಾಗ್ ಮಾಡಿ. ಈಗ ಊಟ ಐತೆ ನೋಡ್ರಿ ಎಲ್ಲರದು.
ಲೈಟ್ ಆರಿಸ್ರ ಅಡುಗೆ ಮನೆ ಅಂದು ಆಕಿ ಇಲ್ಲಿ ಕುಂತಾಳ.
ಟೈಮು ನೋಡ್ರಿ 11 ಗಂಟೆ ಆಗೈತಿ. ಸೊ ನಮ್ಮ ಅಮ್ಮಂದು ಊರಾಗಿದ್ದಿಲ್ಲ ಅಂದ್ರೆ 2 ತಾಸು ನಿದ್ದೆ ಇರ್ಬೇಕು. 2 ತಾಸು ನಿದ್ದೆ ಹೊಡೆದಿರ್ತಿದ್ಲು ಅಲ್ಲೇಮ್ಮ.
ಹಾಂ.
ಊರಾಗಿದ್ದಿದ್ದ ಅಂದ್ರೆ ಈಗ 2 ತಾಸು ನಿದ್ದೆ ಆಗಿರ್ತಿತ್ತು.
ಹ್ಞೂ.
ಇನ್ನು ಇಲ್ಲಿ ಮಾತು ಹೇಳ್ಕೊಂತ ಕುಂತೇ ನೋಡ್ರಿ, ಟಿವಿ ನೋಡ್ಕೊಂತ ಕುಂತಾಳ ನಮ್ಮಮ್ಮ. ಬೃಂದಾವನ ಪಿಕ್ಚರ್ ಹಚ್ಚಿದ್ರು ದರ್ಶನಿಂದ, ಪಿಕ್ಚರ್ ನೋಡ್ಕೊಂತ ಕುಂತಿದ್ಲು.
ಸೊ ಎಸ್, ಈ ಬ್ಲಾಗ್ ಬಂದು ಮತ್ತು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿರೋಂಥ ಬ್ಲಾಗ್ ನೋಡ್ರಿ. ಒಟ್ಟು ಟೋಟಲ್ 2 ಡೇಸ್ ಬ್ಲಾಗ್ ಅಂತಂದು ಹೇಳ್ಬೋದು. ಈಗಂಕರ ಇಲ್ಲಿ ಜಾಸ್ತಿ ಬ್ಲಾಗ್ ಮಾಡೋಕ್ಕಾಗವಲ್ದು ಫುಲ್ ಡೇ ಇಡೀ ದಿನ. ಸೊ ಇಲ್ಲಿ ಟೈಲರಿಂಗ್ ಶಾಪಿಗೆ ಬಂದಿದ್ದೆ ನಾನು ಬ್ಲೌಸ್ ಸ್ಟಿಚ್ ಹಾಕಕ್ಕೆ ಅಂತೇಳಿ. ಎಂಬ್ರಾಯ್ಡರಿ ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಸೋದಿತ್ತು. ಸೊ ಮೊಬೈಲ್ನಾಗ ಒಂದು ಡಿಸೈನ್ ಅದು ನೋಡ್ಕೊಂಡು ಬಂದಿದ್ದೆ. ಒಂದು ಕಡೆ ಬಿಟ್ಟು ಎರಡು ಕಡೆ ಬಿಟ್ಟು ಮೂರು ಕಡೆ ವಿಚಾರಿಸಿದೆ. ಸೊ ಇಲ್ಲಂಕರ ಲೈನಾಗ ಇದ್ದು ಬಿಟ್ರೆ ಟೈಲರಿಂಗ್ ಶಾಪ್ಸು. ಸೊ ಎಲ್ಲರೂ ಸೇಮ್ ಒಂದೇ ರೇಟ ಫಿಕ್ಸ್ ಇಟ್ಕೊಂಡ್ಬಿಟ್ರೆ 1 ರೂಪಾಯಿ ಅಚ್ಚು ಕಿಚ್ಚಕ್ಕೆ ಸರಿಯಂಗಿಲ್ಲ. ಒಂದು ಬ್ಲೌಸ್ ಒಟ್ಟು ಹಾಕ್ಬಿಟ್ಟು ಬಂದೇನಿ ಈಗ. ನೆಕ್ಸ್ಟ್ ಈಗ ನೋಡ್ರಿ ಎಲ್ಲಿಗೆ ಬಂದೀವಿ ಅಂತಂದ್ರೆ, ಸೊ ನೋಡ್ತಾ ಇರ್ಬೋದು. ಆಲ್ರೆಡಿ ಈಗ ನಿಮ್ಗೆ ಟೈಟಲು ತಮ್ಲೇನು ಎಲ್ಲ ನೋಡಿದಾಗಲೇ ನಿಮ್ಗೆ ಒಂದು ಐಡಿಯಾ ಬಂದಿರ್ತೈತಿ ಇದು ಏನು ವ್ಲಾಗ್ ಅಂಥೇಳಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಫೈನಲಿ ಎಷ್ಟೋ ವರ್ಷಗಳ ನಮ್ಮ ಆಸೆ ಸೊ ಇವತ್ತು ಈಡೇರೋಂತಹ ಟೈಮ್ ಬಂದೈತಿ. ಸೊ ಈಗ ನಾವು ವಾಷಿಂಗ್ ಮಿಷಿನ್ ತಗೊಳ್ಳೋ ಅಂತಹ ಟೈಮ್ ಬಂದೈತಿ ನೋಡ್ರಿ. ಅದ ಈಗ ಆರ್ಡ್ರ್ ಕೊಟ್ಟು ಬರೋಣ ಅಂತಂದು ಬಂದೇವಿ. ಈಗ ಏನಿಲ್ಲ ಅಂದ್ರೆ ಒಂದು ಹೆಚ್ಚು ಕಡಿಮೆ ಒಂದು 15-20 ದಿನ ಆಗೈತಿ ಎಲ್ಲ ಸರ್ಚ್ ಮಾಡಕ್ಕೆ, ಯಾವ ಬ್ರ್ಯಾಂಡ್ ಚಲೋ ಬರ್ತೈತಿ ಏನು ಎತ್ತ ಅಂಥೇಳಿ ಎಲ್ಲ ರಿಸರ್ಚ್ ಮಾಡೀವಿ. ಸೊ LG ಈ ಥರ ಸ್ಯಾಮ್ಸಂಗ್ ತಗೋಬೇಕು ಅಂತೇಳಿ ನಾವು ಮೈಂಡ್ ಸೆಟ್ ಒಳಗೆ ಇಟ್ಕೊಂಡ್ಬಂದಿದ್ವಿ. ಬಟ್ ಇಲ್ಲಿ ಶೋರೂಮಿಗೆ ಬಂದಿಂದ ಇವರು ಮೈಂಡ್ ಸೆಟ್ ಬೇರೆ ಚೇಂಜ್ ಮಾಡಿಬಿಟ್ರು ನೋಡ್ರಿ, ಹೈಯರ್ ತಗೋರಿ ಅಂತೇಳಿ. ಸೊ ಹೈಯರ್ ಹಸ್ಬೆಂಡ್ಗೂ ಹೇಳಿದ್ರು, ಬೇರೆ ಬೇರೆ ಹಂಗೆ ಪರಿಚಯದವ್ರ ಫ್ರೆಂಡ್ಸ್ ಅದೆಲ್ಲ ಸ್ವಲ್ಪ ಎಲ್ಲ ಸಜೆಸ್ಟ್ ಮಾಡ್ತಾರಲ್ಲ, ಗೊತ್ತಿರೋರ್ನ ಯಾರು ಕೇಳಿರ್ತೀವಲ್ಲ, ಸೊ ಅವ್ರೂ ಹೈಯರ್ ತಗೋರಿ, ಇನ್ನು ಕೆಲವರು ಸ್ಯಾಮ್ಸಂಗ್ ತಗೋರಿ, ಇನ್ನು ಕೆಲವರು LG ತಗೋರಿ ಅಂತಂದು ಹೇಳಿದ್ರು. ಇವರು ಶಾಪ್ ಅವರು ಎಲ್ಲ ಕಂಪ್ನಿನೂ ಚಲೋನ ಅದಾವ್ರಿ, ಅದು ಚಲೋ ಇದು ಚಲೋ ಅಲ್ಲ ಅಂತ ಏನಿಲ್ಲ, ಎಲ್ಲನೂ ಚಲೋ ಅದಾವು. ಸೊ ಇದ್ರೊಳಗೆ ಒಂದೊಂದು ಪ್ಲಸ್ ಪಾಯಿಂಟ್ ಇರ್ತಾವೆ, ಒಂದೊಂದು ಮೈನಸ್ ಪಾಯಿಂಟ್ ಇರ್ತಾವೆ, ಒಂದೊಂದು ಫ್ಯೂಚರ್ಸ್ ಇರ್ತಾವೆ ಅಂತಂದು ಹೇಳಿದ್ರು. ಕೆಲವೊಂದ್ರಾಗ ನಾವು ಫ್ಯೂಚರ್ ಇರಂಗಿಲ್ಲ ಅಂತೇಳಿ. ಸೊ ಅದೆಲ್ಲ ಎಕ್ಸ್ಪ್ಲೇನ್ ಮಾಡಿದರು. ಸೊ ಅದು ನೆಕ್ಸ್ಟ್ ಈಗ ಇನ್ನೊಂದು ಕಡೆ ಇನ್ನೊಂದು ಎರಡು ಕಡೆ ನೋಡುನು ವಿಚಾರಿಸುನು ಅಂಥೇಳಿ. ಸೊ ಈಗ ನೆಕ್ಸ್ಟ್ ಹೊಂಟೆ ನೋಡ್ರಿ, ಈಗ ಚೆನ್ನಮ್ಮ ಸರ್ಕಲ್ ಹತ್ರ ಅದೀವಿ. ಸೊ ನೋಡ್ತಾ ಇರ್ಬೋದು, ಕರ್ನಾಟಕ ರಾಜ್ಯೋತ್ಸವ ಇರೋದ್ರಿಂದ ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊಳಕಂತಾರ, ಲೈಟಿಂಗ್ಸು ಎಲ್ಲ ನೋಡ್ತಾ ಇರ್ಬೋದು, ಪೇಂಟ್ ಅದೆಲ್ಲ ಮಾಡಕ್ಕಂತಿದ್ರು. ಸೊ ಈಗ ನೆಕ್ಸ್ಟು ಇನ್ನೊಂದು ಕಡೆ ಬಂದೆ ನೋಡ್ರಿ. ಈಗ ನೆಕ್ಸ್ಟ್ ಶೋರೂಮಿಗೆ ಇಲ್ಲಿ ರಿಲಯನ್ಸ್ ಡಿಜಿಟಲಿಗೆ ಬಂದೀವಿ. ಈಗ ಇಲ್ಲಿ ನೋಡೋಣ, ಅಲ್ಲಿಗೆ ಇಲ್ಲಿಗೂ ಒಂದು ಸುಮಾರು ಒಂದು 3-4 ಸಾವಿರ ಏನೋ ಹೆಚ್ಚು ಕಡಿಮೆ ಇತ್ತು ಪ್ರೈಸ್. ಸ್ವಲ್ಪ ಡಿಸ್ಕೌಂಟ್ ಅದು ಮಾಡಿಕೊಡ್ತಾರ. ಇಲ್ಲೇನು ರೇಟ್ ಏನು ಹಾಕ್ಯಾರಲ್ಲ, ಸೊ ಇದ ಫಿಕ್ಸ್ ರೇಟಿಗೆನ ಕೊಡಂಗಿಲ್ಲ, ಸ್ವಲ್ಪ ಡಿಸ್ಕೌಂಟ್ ಮಾಡ್ತಾರ. ಸೊ ನೀವು ನೋಡ್ತಿರೋಂಥ ವ್ಯೂವರ್ಸು, ನೀವು ಯಾವ ಬ್ರ್ಯಾಂಡ್ದು ವಾಷಿಂಗ್ ಮಿಷಿನ್ ಯೂಸ್ ಮಾಡಕ್ಕಂತೀರಿ, ಹೆಂಗೆ? ಕೆಲವ್ರು ಹೇಳ್ತಾರ, ಆಲ್ಮೋಸ್ಟ್ ಕೆಲವ್ರು ಅನ್ನೋಕೇನು ವಾಷಿಂಗ್ ಮಿಷಿನ್ ಒಳಗೆ ಬಟ್ಟೆ ಕ್ಲೀನ್ ಆಗಲ್ಲ, ಸುಮ್ಮನೆ ಹೆಸ್ರಿಗಷ್ಟ ವಾಷಿಂಗ್ ಮಿಷಿನ್ ಅಂತಂದು ಹೇಳ್ತಾರೆ. ಸೊ ಕಾಲರ್ ಅದು ಎಲ್ಲ ಕ್ಲೀನ್ ಆಗಂಗಿಲ್ಲ, ಉಜ್ಜಿಬಿಟ್ಟನ ಹಾಕಬೇಕು, ಇಲ್ಲಾಂದ್ರೆ ವಾಶ್ ಮಾಡಿಂದ ಮತ್ತೊಮ್ಮೆ ನಾವು ಕಾಲರ್ ಉಜ್ಜಿಬಿಟ್ಟ ನಾವು ಒಣಹಾಕ್ಬೇಕಾಗತ್ತ ಅಂತೇಳಿ. ಸೊ ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಕೊಡ್ರಿ. ಸೊ ನಾವಂಕರ್ ಇದಾಗ ಫಸ್ಟ್ ಟೈಮ್ ತೊಗೊಳಕಂತಿರೋದು, ನೋಡೋಣ ನಮ್ಮ ಎಕ್ಸ್ಪೀರಿಯನ್ಸ್ ಬೇರೆಯವ್ರು ಹೇಳ್ದಂಗನ ಖರೆ ಐತೋ ಸುಳ್ಳೈತೋ ನೋಡೋಣ. ಮತ್ತು ಅಷ್ಟು ಮಂದಿ ಹೇಳ್ತಾರ ಅಂತಂದ್ರೆ ಖರೇನ ಇರ್ಬೋದು ಅನ್ಸತ್ತ. ಅದು ವಾಷಿಂಗ್ ಮಿಷಿನ್ ಮ್ಯಾಗೂ ಡಿಪೆಂಡ್ ಆಗತ್ತ. ಟಾಪ್ ಲೋಡ್ ತೊಗೊಂಡ್ರೆ ಅಷ್ಟು ಬಟ್ಟೆ ಕ್ಲೀನ್ ಆಗಲ್ಲ, ಫ್ರಂಟ್ ಲೋಡ್ ತೊಗೊಂಡ್ರೆ ಬಟ್ಟೆ ಕ್ಲೀನ್ ಆಗ್ತಾವು ಅಂತಂದು ಕೇಳ್ಪಟ್ಟೆ. ಆ್ಯಂಡ್ ನೀವೇನು ಸಜೆಸ್ಟ್ ಮಾಡ್ತೀರಿ ನೋಡ್ತಿರೋಂಥ ವ್ಯೂವರ್ಸು? ಫ್ರಂಟ್ ಲೋಡ್ ಸಜೆಸ್ಟ್ ಮಾಡ್ತೀರಾ, ಟಾಪ್ ಲೋಡ್ ಸಜೆಸ್ಟ್ ಮಾಡ್ತೀರಾ ಅಂತಂದು ನೋಡೋಣ. ಸೊ ನನ್ಗೆ ಗೊತ್ತಿರೋ ಸುತ್ತಮುತ್ತ ಫ್ರೆಂಡ್ ಸರ್ಕಲ್ ಅವ್ರನ್ನೆಲ್ಲ ಕೇಳಿದಾಗ ಜಾಸ್ತಿ ಅಂತಂದ್ರೆ ಫ್ರಂಟ್ ಲೋಡನ ಚಲೋ ಬರ್ತೈತಿ ಅಂತಂದು ಹೇಳ್ಯಾರ. ಸೊ ಈಗ ನಾವು ಅಷ್ಟೇ ತೊಗೊಂತೀವಿ ಒಮ್ಮೆ, ಚಲೋದ ತೊಗೊಂಡ್ಬಿಡೋಣ, ಚಲೋ ಬ್ರ್ಯಾಂಡ್ ಅದು ಅಂತೇಳಿ. ನಾನು LG ತೊಗೊಂಡ್ರಾಯ್ತು ಅಂಥೇಳಿ ಮೈಂಡ್ ಸೆಟ್ ಫಿಕ್ಸ್ ಆಗಿ ಬಂದಿದ್ದೆ. ಇಲ್ಲಿ ಮತ್ತು ಶಾಪ್ ಅವರು ಹೈಯರ್ ಚಲೋ ಬರುತ್ತೆ ನೋಡ್ರಿ, ಟಬ್ಬು ಸ್ವಲ್ಪ ಉದ್ದ ಬರ್ತೈತಿ, ಉದ್ದ ಇದ್ದಷ್ಟು ಬಟ್ಟೆ ಕ್ಲೀನ್ ಆಗ್ತಾವ ಅಂತೇಳಿ ಅವ್ರು ಮತ್ತೆ ಮೈಂಡ್ ಸೆಟ್ ಚೇಂಜ್ ಮಾಡಿದ್ರು. ಸೊ ಹಸ್ಬೆಂಡನು ಓಕೆ ಅದ ತಗೋನನ್ ಬಿಡ ಅಂತಂದು ಹಸ್ಬೆಂಡನು ಅದ ಇದು ಮಾಡಿದ್ರು ನೋಡ್ರಿ. ಸೊ ಅದನ್ನ ಈಗ ಆರ್ಡ್ರ್ ಕೊಟ್ಟು ಬಂದೇವಿ, ಬುಕ್ ಮಾಡಿ. ಸೊ ಅಮೌಂಟ್ ಎಲ್ಲ ಫುಲ್ ಪೇ ಮಾಡೀವಿ. ಇನ್ನು ನಾಳೆಗೆ ಬಂದು ಡೆಲಿವರಿ ಮಾಡಿ ಹೋಗ್ತೀವಿ ಅಂತಂದು ಅಂದಾರ. ಆ್ಯಂಡ್ ನೆಕ್ಸ್ಟು ನಾನಿಲ್ಲಿ BS ಚನ್ನಬಸಪ್ಪಗೆ ಬಂದೆ ನೋಡ್ರಿ. ಈಗ ನಂಗೆ ರೆಡಿಮೇಡ್ ಬ್ಲೌಸ್ ಬೇಕಾಗಿತ್ತು, ಎಂಬ್ರಾಯ್ಡರಿ ಬ್ಲೌಸು. ಬ್ಲೌಸ್ ಸ್ಟಿಚ್ ಹಾಕಿ ಬಂದೀನಿ ಒಂದು ಈಗ. ಸೊ ಆ್ಯಕ್ಚುಲಿ ಇನ್ನೊಂದು ಬ್ಲೌಸ್ ಸ್ಟಿಚ್ ಹಾಕೋದಿತ್ತು. ಸೊ ಫಸ್ಟು ಒಂದು ಸ್ಟಿಚ್ ಮಾಡಿಂದ ನೆಕ್ಸ್ಟು ಅದೆಲ್ಲ ವರ್ಕು ಎಲ್ಲ ಫಿಟ್ಟಿಂಗ್ ಯಾವ ಥರ ಇರುತ್ತೆ ನೋಡ್ಕೊಂಡು ಹಾಕೋನು ಅಂತಂದು ಒಂದು ಹಾಕಿ ಬಂದೀನಿ. ಅವ್ರು ನೋಡಿದ್ರೆ 15-20 ದಿನ ಟೈಮ್ ತೊಗೊಂಡಾರ. ಸೊ ಏನು ಮಾಡೋದು ಅಂತಂದು ನೋಡಿ ಮೊದಲಿಗೆ ಒಂದು ಹಾಕಿ ಬಂದೀನಿ. ಇಲ್ಲಿ ನೋಡಿದ್ರೆ ಒಂದು ಎಂಬ್ರಾಯ್ಡರಿ ಬ್ಲೌಸ್ ಚಲೋನ ಇಲ್ಲ ನೋಡ್ರಿ, ಒಂದೀಟು ಮನ್ಸಿಗೆ ಬಂದಿಲ್ಲ ನನಗೆ. ಒಂಥರ ಹಳೆ ಬಟ್ಟೆ ಥರ ಇದ್ವು. ಆ್ಯಂಡ್ ಬಟ್ಟೆನೂ ರಫ್ ಇದ್ವು, ಸಾಫ್ಟ್ ಇರಲಿಲ್ಲ. ಇಲ್ಲಿ ಯಾವಾಗೊಮ್ಮೆ BS ಚನ್ನಬಸಪ್ಪಕ್ಕೆ ಬಂದಾಗ ಸೊ ಎಂಬ್ರಾಯ್ಡರಿ ಬ್ಲೌಸ್ ನೋಡಿದ್ದೆ, ಇದಕ್ಕಿಂತ ಚೆನ್ನಾಗಿದ್ದು. ಸೊ ಹಂಗಾಗಿ ಇಲ್ಲಿಗೆ ಬಂದೆ ನೋಡ್ರಿ. ಒಂದು ವರ್ಷದ ಮೇಲನ ಹತ್ರ ಹತ್ರ 2 ವರ್ಷ ಆಗಕ್ಕೆ ಬಂದಿರ್ಬೇಕೇನೋ. ಸೊ ಅವಾಗ ಬಂದಿದ್ದೆ ಇಲ್ಲಿ ಎಂಬ್ರಾಯ್ಡರಿ ಬ್ಲೌಸ್ ಅದು ನೋಡಿದ್ದೆ, ಚಲೋ ಇದ್ದು. ಸೊ ಹಂಗಾಗಿ ಒಂದು ಇಲ್ಲೇ ತೊಗೊಂಡ್ರೆ ಆತು ಅಂತ ಬಂದು ನೋಡಿದ್ರೆ ಇಲ್ಲ ಇಲ್ಲ ನೋಡ್ರಿ. ಸೊ ಸ್ವಲ್ಪ ಇದ್ದು ಹಂಗೆ ಮನೆಗೆ ಹೋಗ್ತಾ ಈಗ ನೋಡ್ರಿ ಕಾಯಿಪಲ್ಲೆ ಅದು ತೊಗೊಂಡು ಹೊಂಟೇವಿ.